ಹಾಯ್ ಸ್ನೇಹಿತರೆ ನಾನಂತೂ ತುಂಬ ಚೆನ್ನಾಗಿದ್ದೀನಿ ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತೀನಿ ಈ ವಿಡಿಯೋ ಬಂದು ಗುರುವಾರ ಸಂಜೆದು ನಾನು ಸೌಮ್ಯ ಅಂಕ ಹೇಳಿದೆ ರಾಯರ ಹತ್ರ ಹೂ ಪ್ರಸಾದ ಕೇಳಿ ಅಂತ ನಾನು ಹೋಗೋದಕ್ಕಾಗಲಿಲ್ಲ ಆಫೀಸ್ ಲೀವ್ಸ್ ಇರಲಿಲ್ಲ ಹಾಗಾಗಿ ಹೋಗೋದಕ್ಕಾಗಿಲ್ಲ ಅವ್ರು ವಿಡಿಯೋ ಕಾಲ್ ಮಾಡಿ ನೀವು ಕೇಳ್ಕೊಳ್ಳಿ ರಾಯರ ಹತ್ರ ನಾನು ಹೂ ಪ್ರಸಾದ ಕೇಳ್ತೀನಿ ಅಂತ ಹೇಳಿದ್ರು ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು ಯಾಕಂದರೆ ನಾನು ತುಂಬ ಇಂದ ಒಂದು ಕೆಲಸಕ್ಕೋಸ್ಕರ ರಾಯರತ್ರ ಕೇಳ್ಕೊತಾನೆ ಇದ್ದೆ ಬಟ್ ನಿನ್ನೆ ನನಗೆ ಹೂ ಪ್ರಸಾದ ಮತ್ತೆ ಕೊಟ್ಟರು ರಾಯರು ಆ ಕೆಲಸ ಆಗುತ್ತೆ ಅಂತೇಳಿ ತುಂಬ ಅಂದರೆ ತುಂಬ ಖುಷಿಯಾಯಿತು ನನಗೆ ಆ ಕೆಲಸ ಆಗಬೇಕು ಆದಮೇಲೆ ಖಂಡಿತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ನಾನು ಯಾವ ಕೆಲಸಕ್ಕೋಸ್ಕರ ರಾಯರತ್ರ ಹೂ ಪ್ರಸಾದ ಕೇಳಿದೆ ಅಂತೇಳಿ ಅದರಲ್ಲೂ ಅಕ್ಕ ನಮಗೋಸ್ಕರ ಟೈಮ್ ಕೊಟ್ಟು ರಾಯರು ಪೂಜೆನ ವಿಡಿಯೋ ಕಾಲಲ್ಲಿ ತೋರಿಸಿದ್ರಲ್ಲ ನನಗಂತೂ ಅದು ತುಂಬ ಖುಷಿಯಾಯಿತು ತುಂಬ ಅಂದರೆ ತುಂಬ ಆಯಿತು ನೋಡಿ ರಾಯರು ಹೇಗೆ ಹೂವು ಕೊಡ್ತಾರೆ ಎಪ್ಪಾ ನನಗೆ ನಿಜವಾಗ್ಲೂ ನೆನ್ನೆ ಅಂತೂ ಅಷ್ಟು ಖುಷಿ ಆಯಿತು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸೋಮಿ ಅಕ್ಕ ನಮಗೋಸ್ಕರ ನೀವು ಟೈಮ್ ಕೊಟ್ಟು ವಿಡಿಯೋ ಕಾಲ್ ಮಾಡಿ ರಾಯರು ಹೂ ಪ್ರಸಾದ ಕೊಡೋದನ್ನು ತೋರಿಸಿದ್ರಲ್ಲ ಥ್ಯಾಂಕ್ ಯು ಸೋ ಮಚ್ ಅಕ್ಕ